ನಮಸ್ಕಾರ ಎಲ್ಲರಿಗೂ Kannadati Aduge ಚಾನಲ್ಗೆ ಸ್ವಾಗತ. ಇವತ್ತು ನಾನು ಸಾಯಂಕಾಲದ ತಿಂಡಿ ಅಥವಾ ನೀವು ಇದನ್ನು Tea time snacks ಅಂತಲೂ ಕರಿಬೋದು ರೀ. ನೀವು ಎಷ್ಟೋ ಹೊಸ ಹೊಸ ಸ್ನ್ಯಾಕ್ಸ್ಗಳನ್ನ ಮಾಡಿರ್ತೀರಿ, ಈ ರೀತಿ ಅಂತೂ ಖಂಡಿತನೂ ಟ್ರೈ ಮಾಡಿರಲ್ರಿ. ತುಂಬ ಈಸಿನೂ ಟೇಸ್ಟಿನೂ. ಇದನ್ನ ನೀವು ಸ್ಟೋರ್ ಮಾಡಿಟ್ಕೊಂಡು ತಿನ್ಬೋದು. ಇದು ಮಕ್ಕಳಿಗಷ್ಟೇ ಅಲ್ಲ, ದೊಡ್ಡೋರು ಕೂಡ ಇಷ್ಟ ಆಗ್ತದೆ ರೀ. ಇದನ್ನು ನೀವು ಒಮ್ಮೆ ಮಾಡ್ಕೊಂಡು ತಿಂದ್ರಂದ್ರೆ ಖಂಡಿತ ಪದೇ ಪದೇ ಮಾಡ್ಕೊಂಡು ತಿಂತೀರಿ. ನನ್ನ ರೀತಿಯಲ್ಲಿ ಒಮ್ಮೆ ಟ್ರೈ ಮಾಡಿ ನೋಡಿರಿ. ಇಲ್ಲಿ ನಾನು ಎರಡು ಮೀಡಿಯಮ್ ಸೈಜದ್ದು ಆಲೂಗಡ್ಡೆನ ವಾಶ್ ಮಾಡಿ ತೊಗೊಂಡಿದ್ದೀನಿ ರೀ. ಈಗ ಪೀಲರ್ದಿಂದ ಮೇಲಿನ ಸಿಪ್ಪೆನ ತಕ್ಕೋತೀನಿ ರೀ. ನೋಡಿ, ನೀಟಾಗಿ ಸಿಪ್ಪೆನ ತೆಗಿತೀನಿ ರೀ. ನೋಡಿ, ಇದು ಕ್ಲೀನಾಗಿ ಸಿಪ್ಪೆ ತೆಗ್ದಿದ್ದೀನಿ ರೀ. ಆ ಆಲೂಗಡ್ಡೆದನ್ನು ಸಿಪ್ಪೆನ ತೆಗಿತೀನಿ. ನೋಡಿರಿ, ಎರಡು ಆಲೂಗಡ್ಡೆ ಸಿಪ್ಪೆನ ತಗೊಂಡಿದ್ದೀನಿ. ಈಗ ಈ ಆಲೂಗಡ್ಡೆಗಳನ್ನ ಕಟ್ ಮಾಡ್ಕೋತೀನಿ ರೀ. ತುಂಬ ದೊಡ್ಡ ಸೈಜದ್ದು ಇಲ್ಲ, ತುಂಬ ಸಣ್ಣ ಸೈಜ್ ಅಷ್ಟಷ್ಟೇ ಪೀಸ್ಗಳನ್ನ ಮಾಡ್ಕೋತೀನಿ ರೀ. ಈ ಆಲೂಗಡ್ಡೆ ಪೀಸ್ಗಳು ಕಪ್ಪಾಗಬಾರ್ದು ಅಂತ ಹೇಳಿ ನಾನು ಇದನ್ನು ನೀರಿನಲ್ಲಿ ಹಾಕಿ ಇಟ್ಕೋತೀನಿ ರೀ. ನೋಡಿ, ಇದೊಂದು ಸ್ವಲ್ಪ ಹೊತ್ತು ನೀರಿನಲ್ಲಿ ಇರಲಿ ರೀ, ಅಂದ್ರೆ ಕಪ್ಪಗಾಗೋದಿಲ್ಲ. ನಾನು ಇದನ್ನು ಆಮೇಲೆ ಯೂಸ್ ಮಾಡ್ತೀನಿ ರೀ. ಈಗ ಒಂದು ಪಾತ್ರೆಗೆ ಒಂದು ಬಟ್ಲಾಗಷ್ಟು ಕಡಲೆ ಹಿಟ್ಟು ಅಥವಾ ಕಡಲೆಬೇಳೆ ಹಿಟ್ಟನ್ನು ತೊಗೊಂಡಿದ್ದೀನಿ. ಯಾವ ಬಟ್ಟಲ್ಲೇ ಕಡಲೆ ಹಿಟ್ಟು ತೊಗೊಂಡಿನಲ್ರಿ, ಅದರಲ್ಲೇ ಅರ್ಧ ಬಟ್ಲಾಗಷ್ಟು ಅಕ್ಕಿ ಹಿಟ್ಟನ್ನು ತೊಗೊಂಡಿದ್ದೀನಿ. ಮನೆಯಲ್ಲಿ ಮಾಡಿರೋ ಅಕ್ಕಿ ಹಿಟ್ಟನ್ನಾದರೂ ತೊಗೋಬೋದು ಅಥವಾ ಕೊಂಡಿರೋ ತಂದಿರೋ ಹಿಟ್ಟಾದ್ರೂ ನೀವು ತೊಗೋಬೋದು ರೀ. ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಸ್ವಲ್ಪ ಇಂಗನ್ನು ಹಾಕ್ತೀನಿ ರೀ. ಟೇಸ್ಟು ಫ್ಲೇವರು ಚೆನ್ನಾಗಿ ಕೊಡ್ತದೆ ರೀ. ಮತ್ತು ಇಂಗು ಡೈಜೆಷನ್ಗೂ ತುಂಬಾ ಒಳ್ಳೆಯದು ರೀ. ಒಂದು ಅರ್ಧ ಸ್ಪೂನಾಗಷ್ಟು ರೆಡ್ ಚಿಲ್ಲಿ ಪೌಡ್ರು, ಖಾರ ನೀವು ನೋಡ್ಕೊಂಡು ಹಾಕೋರಿ. ಒಂದು ಚಿಟಿಕೆ ಅರಿಶಿಣ, ಒನ್ ಫೋರ್ ಟೀ ಸ್ಪೂನಾಗಷ್ಟು ಹಾಕ್ರಿ. ಇದನ್ನೀಗ ಮಿಕ್ಸ್ ಮಾಡೋಣ ರೀ. ನೋಡಿರಿ, ಈಗ ಇದು ಕರೆಕ್ಟಾಗಿ ಮಿಕ್ಸ್ ಆಗ್ಯದ ರೀ. ಇದಕ್ಕೆ ನಾನು ಒಂದು ಸ್ಪೂನ್ ಆಗಷ್ಟು ಎಣ್ಣೆನ ಕಾಯಿಸಿ ಹಾಕ್ತಾಯಿದ್ದೀನಿ ರೀ. ನೋಡಿ, ಈ ರೀತಿ ಹಿಟ್ಟಿನಲ್ಲಿ ಹಾಕಿದ್ಮೇಲೆ ಬಬಲ್ಸ್ ಬರ್ಬೇಕು ರೀ. ಆ ಅಷ್ಟುವರೆಗೂ ಎಣ್ಣೆ ಕಾಯ್ದಿರ್ಬೇಕು ರೀ. ನೋಡಿ, ಇದನ್ನು ಮಿಕ್ಸ್ ಮಾಡ್ತೀನಿ ರೀ. ಹಿಟ್ಟಿನ ಜೊತೆ ಆ ಎಣ್ಣೆ ಚೆನ್ನಾಗಿ ಮಿಕ್ಸ್ ಆಗಲಿ ರೀ. ಇದನ್ನು ಒಂದು ಸ್ವಲ್ಪ ಸೈಡಿಗೆ ಇಡ್ತಾಯಿದ್ದೀನಿ. ಈಗ ಮಿಕ್ಸಿ ಜಾರಿಗೆ ಆ ನೀರಿನಲ್ಲಿ ಹಾಕಿಟ್ಕೊಂಡಿರುವಂಥ ಆಲೂಗಡ್ಡೆಯನ್ನು ಹಾಕ್ತಾಯಿದ್ದೀನಿ ರೀ. ನೋಡಿ, ಇದನ್ನು ನೀರು ಹಾಕದೇನೆ ಫೈನ್ ಪೇಸ್ಟ್ ಆಗೋವರೆಗೂ ಗ್ರೈಂಡ್ ಮಾಡೋಣ. ನೋಡಿ, ಫೈನ್ ಪೇಸ್ಟ್ ಆಗ್ಯದ ರೀ. ಅಥವಾ ಚಿಕ್ಕ ಚಿಕ್ಕ ಆಲೂಗಡ್ಡೆ ಪೀಸ್ಗಳು ಏನಾದರೂ ಉಳ್ಕೊಂಡಿದ್ರೆ ಅದನ್ನು ತೆಗೆದುಬಿಡ್ರಿ. ನೋಡಿ, ಈಗ ಆ ಆಲೂಗಡ್ಡೆ ಪೇಸ್ಟನ್ನು ಇದ್ರೊಳಗೆ ಹಾಕೊಂಡ್ರಿ.
ಈಗ ಇದನ್ನು ಮಿಕ್ಸ್ ಮಾಡೋಣ ರೀ. ನಾನಿಲ್ಲಿ ನೀರು ಹಾಕ್ದೇನೆ ಹಿಟ್ಟನ್ನು ಕಲಸಿ ರೆಡಿ ಮಾಡ್ಕೋತೀನಿ ರೀ. ಆಲೂಗಡ್ಡೆಯಲ್ಲೇನೂ ನೀರಿನ ಅಂಶ ಇರೋದ್ರಿಂದ ಇಲ್ಲಿ ನಾವು ನೀರು ಹಾಕೋದೇನೋ ಹತ್ತಲ್ರಿ. ಅದರೊಳಗೇ ಇದು ಕರೆಕ್ಟಾಗಿ ಹಿಟ್ಟು ರೆಡಿ ಆಗ್ತದೆ ರೀ. ನಿಮಗೆ ಸ್ವಲ್ಪ ಕಡಿಮೆ ಅನಿಸ್ರೆ ಇನ್ನೊಂದು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳಕ್ಕೆ ನೀವು ಕಡಲೆ ಹಿಟ್ಟನ್ನಾದ್ರೂ ಹಾಕ್ಬೋದು ಅಥವಾ ಅಕ್ಕಿ ಹಿಟ್ಟನ್ನಾದ್ರೂ ಹಾಕ್ಬೋದು ರೀ. ನೀವು ಒಂದು ಸ್ಪೂನು ಎರಡು ಸ್ಪೂನು ಕಡಲೆ ಹಿಟ್ಟು ಅಕ್ಕಿ ಹಿಟ್ಟು ಹಾಕ್ಕೊಂಡು ಕರೆಕ್ಟಾಗಿ ಅಡ್ಜಸ್ಟ್ ಮಾಡ್ಕೋರಿ. ನೋಡಿ, ಇಷ್ಟು ತೋರಿಸ್ತಾ ಇದ್ದೀನಿ. ತುಂಬ ಗಟ್ಟಿನೂ ಇಲ್ಲ, ತುಂಬ ಮೆತ್ತಗೂ ಇಲ್ಲ, ಇಷ್ಟಿರ್ಬೇಕು ರೀ. ನಿಮಗೆ ಸ್ವಲ್ಪ ಮೆತ್ತಗೆ ಅನ್ಸಕತ್ರ ಹಿಟ್ಟನ್ನು ಹಾಕ್ಕೊಂಡು ಅಡ್ಜಸ್ಟ್ ಮಾಡ್ಕೋರಿ. ಒಂದು ಅರ್ಧ ಸ್ಪೂನಾಗಷ್ಟು ಎಣ್ಣೆ ಹಚ್ಚಿ ಇನ್ನೊಂದು ಸ್ವಲ್ಪ ನಾದ್ತಾ ಇದ್ದೀನಿ ರೀ. ನೋಡಿರಿ, ಈಗ ಇದು ಹಿಟ್ಟು ಕರೆಕ್ಟಾಗಿ ರೆಡಿ ಆಗ್ಯದ ರೀ. ನೋಡಿ, ಇಲ್ಲಿ ನಾನು ಚಕ್ಲಿ ಮಾಡುವ ಮಣಿಯನ್ನು ತೊಗೊಂಡಿದ್ದೀನಿ ಮತ್ತು ಇದರೊಳಗೆ ಶೇವ್ ಮಾಡೋ ದಪ್ಪ ಶೇವ್ ಮಾಡೋಂಥ ಆ ಪ್ಲೇಟನ್ನು ಹಾಕ್ತಾಯಿದ್ದೀನಿ ರೀ, ಅಥವಾ ಸಾಚನ್ನು ಹಾಕ್ತಾಯಿದ್ದೀನಿ. ಸ್ವಲ್ಪ ಇದಕ್ಕೆ ಎಣ್ಣೆನ ಹಚ್ತೀನಿ ರೀ. ಈ ರೀತಿ ಎಣ್ಣೆ ಹಚ್ಚೋದ್ರಿಂದ ಹಿಟ್ಟು ಅಂಟಲ್ರಿ. ನೀವು ಸಣ್ಣ ಶೇವ್ ಬೇಕಂದ್ರೂ ಮಾಡ್ಕೋಬೋದು, ನಾನು ದಪ್ಪನೇ ಹಾಕಿದ್ದೀನಿ. ಈಗ ನೋಡಿ, ಹಿಟ್ಟನ್ನು ಇನ್ನೊಂದು ಸ್ವಲ್ಪ ನಾದ್ಕೋತೀನಿ ರೀ. ಈ ರೀತಿ ಮಾಡಿಕೊಂಡು ನೋಡಿ, ಉದ್ದ ಈ ರೀತಿ ಉದ್ದವಾಗಿ ಮಾಡಿಕೊಂಡು ಇದನ್ನು ಆ ಸಾಚೆ ಒಳಗೆ ಹಾಕ್ತೀನಿ ರೀ, ಅಥವಾ ಚಕ್ಲಿ ಮಣಿಯಲ್ಲಿ ಹಾಕ್ತಾಯಿದ್ದೀನಿ ರೀ. ನೋಡಿ, ಈಗ ಕರೆಕ್ಟಾಗಿ ಹಾಕಿದ್ದೀನಿ. ಈಗ ಮ್ಯಾಲಿನ ಕ್ಯಾಪನ್ನು ಹಾಕ್ತೀನಿ ರೀ. ನೋಡಿರಿ, ಕರೆಕ್ಟಾಗಿ ಇದು ಕೂತದ್ರಿ. ನಾನು ಆಲ್ರೆಡಿ ಎಣ್ಣೆನೂ ಕಾಯ್ಲಿಕ್ಕೆ ಇಟ್ಟಿದ್ದೀನಿ ರೀ. ಈಗ ಎಣ್ಣೆ ಕಾಯ್ದದ್ರಿ. ನೋಡಿ, ನಾನು ಸ್ವಲ್ಪ ಹಿಟ್ಟನ್ನು ಹಾಕಿ ಟೆಸ್ಟ್ ಮಾಡ್ತಾಯಿದ್ದೀನಿ. ಎಣ್ಣೆ ಕರೆಕ್ಟಾಗಿ ಕಾಯ್ದದ್ರಿ. ಗ್ಯಾಸು ಮೀಡಿಯಮ್ ಫ್ಲೇಮ್ನಲ್ಲಿ ಇರಲಿ. ಇದನ್ನು ಡೈರೆಕ್ಟ್ ಎಣ್ಣೆ ಒಳಗೆ ಈ ರೀತಿ ಈ ಶೇವನ್ನು ನಾನು ಬಿಡ್ತಾಯಿದ್ದೀನಿ ರೀ. ನೋಡಿ, ಗ್ಯಾಸು ಮೀಡಿಯಮ್ ಫ್ಲೇಮ್ದಲ್ಲೇ ಇರಲಿ ರೀ. ನೋಡಿ, ಬಬಲ್ಸ್ ಬರೋದು ಕಡಿಮೆ ಆಗೈತಂದ್ರೆ ಇದು ಶೇವ ಕರೆಕ್ಟಾಗಿ ಕರ್ದದ್ರಿ. ನೋಡಿ, ಕಲರ್ನು ತುಂಬಾ ಚೆನ್ನಾಗಿ ಬಂದದ್ರಿ. ನೋಡಿ, ಇದನ್ನು ನಾನು ಒಂದು ಪ್ಲೇಟಿಗೆ ಹಾಕೋತೀನಿ ರೀ. ನೋಡಿರಿ, ಕಲರು ತುಂಬಾ ಚೆನ್ನಾಗಿ ಬಂದಿರ್ತದೆ ರೀ ಮತ್ತು ತುಂಬಾ ಕ್ರಿಸ್ಪಿ ಇರ್ತಾವೆ ರೀ. ನಾನು ಇನ್ನೊಂದನ್ನು ನಿಮಗೆ ಹಾಕಿ ತೋರಿಸ್ತೇನೆ ರೀ. ಆಲೂಗಡ್ಡೆ ಹಾಕಿ ಮಾಡಿರೋದ್ರಿಂದ ಟೇಸ್ಟು ಪ್ಲೇನ್ ಕಡಲೆ ಹಿಟ್ಟಿನಿಂದ ಮಾಡಿರೋ ಶೇವ್ಗಿಂತ ಇದ್ರ ಟೇಸ್ಟ್ ತುಂಬಾ ಚೆನ್ನಾಗಿರ್ತದೆ. ನೋಡಿ, ಒಟ್ಟು ಆ ಹಿಟ್ಟಿನೊಳಗೆ ಈ ರೀತಿ ಮೂರು ಶೇವಿದ್ದು ಇದನ್ನು ಆಗ್ಯಾವ್ರಿ. ನಾನು ಇಲ್ಲಿ ಎರಡನ್ನು ಮಾಡಿ ತೋರಿಸಿದ್ದೀನಿ. ಈಗ ಅದೇ ಎಣ್ಣೆ ಒಳಗೆ ಒಂದು ಎರಡು ಸ್ಪೂನ್ ಆಗಷ್ಟು ಶೇಂಗಾ ಅಥವಾ ಕಡಲೆ ಬೀಜನ ಹಾಕಿ ಕರಿತಾ ಇದ್ದೀನಿ ರೀ. ಕರಿದು ಹಾಕೋದ್ರಿಂದ ಟೇಸ್ಟ್ ಚೆನ್ನಾಗಿ ಬರ್ತದೆ ರೀ. ನೋಡಿರಿ, ಶೇಂಗಾ ಚೆನ್ನಾಗಿ ಫ್ರೈ ಆಗ್ಯಾವ್ರಿ. ಇದನ್ನು ಒಂದು ಬಟ್ಲಿಗೆ ಹಾಕೋತಾ ಇದ್ದೀನಿ.
ಈಗ ಒಂದೆರಡು ಸ್ಪೂನ್ ಆಗಷ್ಟು ನಾನಿಲ್ಲಿ ಪುಟಾಣಿ ಅಥವಾ ಹುರ್ಗಡ್ಲಿನ ಹಾಕ್ತಾಯಿದ್ದೀನಿ. ಅವನನ್ನು ಸ್ವಲ್ಪ ಫ್ರೈ ಮಾಡೋಣ. ಒಂದು ಸ್ವಲ್ಪ ಕರಿಬೇವು ಸೊಪ್ಪನ್ನು ಹಾಕ್ತಾಯಿದ್ದೀನಿ ನೋಡಿ. ಆ ಶೇಂಗಾದ ಬಟ್ಲಲ್ಲಿನೂ ಇವನ್ನೂ ಹಾಕಿ ಇಟ್ಕೋತೀನಿ ನೋಡಿರಿ. ಇವನು ಚೆನ್ನಾಗಿ ಕರ್ದಾವ್ರಿ ನೋಡಿ. ನಾನು ಆ ಹಿಟ್ಟಿನೊಳಗೆ ಇವು ಮೂರಾಗ್ಯಾವ ಅಂತ ಹೇಳಿದ್ದಲ್ರಿ ನೋಡಿರಿ. ಮತ್ತು ಇವು ಆರ್ಯಾವನು ನೋಡಿರಿ. ಎಣ್ಣೆನೂ ಒಂದು ಚೂರೂ ಹಿರ್ಕೊಂಡಿರಲ್ರಿ, ಒಟ್ಟು ಎಣ್ಣೆ ಹಿಡಿದಿರಲ್ರಿ ಅಷ್ಟು ತುಂಬಾ. ಮತ್ತು ಎಷ್ಟು ಕ್ರಿಸ್ಪಿ ಆಗ್ಯಾವ ನೋಡಿರಿ, ತುಂಬಾ ಕ್ರಿಸ್ಪಿ. ಅಷ್ಟು ನಿಮಗೆ ಮುರಿದು ತೋರಿಸ್ತಾ ಇದ್ದೀನಿ, ಕೈಗೆ ಒಂದು ಚೂರೂ ಎಣ್ಣೆ ಅಂಟ್ಕೊಂಡಿಲ್ರಿ. ತುಂಬಾ ಡ್ರೈ ಡ್ರೈ ಇರ್ತಾವೆ ರೀ ತಿನ್ನೋಕ್ಕೂ. ನೀವು ಇದನ್ನು ಪ್ಲೇನ್ ಹಾಗೇನೂ ತಿನ್ಬೋದು ರೀ, ಟೇಸ್ಟು ಅದನ್ನು ತುಂಬ ಚೆನ್ನಾಗಿರ್ತದೆ. ನಾನು ಇದಕ್ಕೆ ಇನ್ನೊಂದು ಸ್ವಲ್ಪ ಮಸಾಲೆಗಳನ್ನು ಹಾಕ್ತೀನಿ ರೀ, ಅವಾಗ ಟೇಸ್ಟ್ ಇನ್ನೂ ಚೆನ್ನಾಗಿ ಬರ್ತದೆ ರೀ. ಇದಕ್ಕೆ ಕರ್ದಿಟ್ಕೊಂಡಿರುವಂಥ ಶೇಂಗಾ, ಪುಟಾಣಿ, ಕರಿಬೇವು ಸೊಪ್ಪನ್ನು ಹಾಕ್ತಾಯಿದ್ದೀನಿ ರೀ. ಇನ್ನೊಂದು ಸ್ವಲ್ಪ ಉಪ್ಪು, ಉಪ್ಪನ್ನು ನೀವು ನೋಡ್ಕೊಂಡು ಹಾಕೋರಿ. ಒಂದು ಸ್ವಲ್ಪ black salt one four tea spoon ಆಗಷ್ಟು. ಇನ್ನೊಂದು ಚಿಟಿಕೆ red chilli powder one four tea spoon ಆಗಷ್ಟು. ಅದರಲ್ಲಿನೂ ಹಿಟ್ಟಿನಲ್ಲಿನೂ ಖಾರ ಹಾಕಿರೋದ್ರಿಂದ ನೋಡ್ಕೊಂಡು ಹಾಕೋರಿ. ಖಾರ ಬೇಡಂದ್ರೆ ಸ್ಕಿಪ್ನೂ ಮಾಡ್ಬೋದು. ಒಂದು ಸ್ವಲ್ಪ ಚಾಟ್ ಮಸಾಲ, ನಿಮಗೆ ಚಾಟ್ ಮಾಡಿ ಸಾರಿ ಚಾಟ್ ಮಸಾಲ ಹುಳಿ ಹುಳಿ ಇಷ್ಟ ಅಂದ್ರೆ ಒಂದು ಸ್ಪೂನ್ ಆಗಷ್ಟು ಹಾಕೋರಿ. ಒಂದು ಸ್ವಲ್ಪ ನಾನಿಲ್ಲಿ ಪುದೀನ ಎಲೆಗಳನ್ನು ಒಣಗಿಸಿಟ್ಟಿದ್ದೀನಿ ರೀ. ಈ ರೀತಿ ಕ್ರಷ್ ಮಾಡಿ ಹಾಕಿರೋ ಫ್ಲೇವರ್ ತುಂಬಾ ಚೆನ್ನಾಗಿ ಕೊಡ್ತದೆ ನೋಡಿರಿ. ಇದನ್ನು ಮಿಕ್ಸ್ ಮಾಡೋಣ, ಆ ಮಸಾಲೆ ಆ ಶೇವಿನ ಜೊತೆ ಮಿಕ್ಸ್ ಆಗಲಿ ನೋಡಿರಿ. ಶೇವು ಮಸಾಲೆ ಆಲೂ ಶೇವ್ ಅಂತೀರೋ ರೆಡಿ ಆಗ್ಯಾವ ರೀ. ತುಂಬಾ ಟೇಸ್ಟಿಯಾಗಿರ್ತಾವೆ ರೀ. ಸಾಯಂಕಾಲ ಟೀ ಜೊತೆ ಅಂತೂ ಇದು ಬೆಸ್ಟ್ ಕಾಂಬಿನೇಷನ್ ರೀ. ನೀವು ಇದನ್ನು ಎಷ್ಟು ದಿನ ಸ್ಟೋರ್ ಮಾಡಿ ಇಟ್ಕೊಂಡು ತಿನ್ಬೋದು. ಇದು ಮಕ್ಕಳಿಗೆ ಅಷ್ಟೇ ಅಲ್ಲ, ದೊಡ್ಡವ್ರು ಕೂಡ ಇಷ್ಟ ಆಗ್ತದೆ ರೀ. ಈ ಸಾಯಂಕಾಲದ snacks ನಿಮಗೆ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಖಂಡಿತನೂ ಟ್ರೈ ಮಾಡಿರಿ. ಮತ್ತೆ ಒಳ್ಳೆ ಒಳ್ಳೆ ರೆಸಿಪಿ ಜೊತೆ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು. Kannadati Aduge ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನು ಮರಿಬೇಡಿ.